BJP ಪ್ರಕಾರ ಆಪರೇಷನ್ ಸಿಂಧೂರ ಯಶಸ್ವಿ. ಪ್ರತಿ ಮನೆಗೂ ಕೂಡ ಸಿಂಧೂರವನ್ನ ತಲುಪಿಸ್ತಾ ಇರೋ BJP. ಮನುವಾದಿಗಳು ಮಹಿಳೆಯರನ್ನ ಗೌರವಿಸ್ತಾರ? ಆಪರೇಷನ್ ಸಿಂಧೂರವನ್ನ ರಾಜಕೀಯ ಲಾಭಕ್ಕೆ ಬಳಸ್ಕೊಳ್ತಾ ಇದೆಯಾ BJP? ಬಿಜೆಪಿ ಎಷ್ಟು ಸ್ತ್ರೀ ವಿರೋಧಿ ಇದೆ ಅನ್ನೋದು ಗೊತ್ತಾ? ಮಹಿಳಾ ವಿರೋಧಿ ಆಗಿರೋ ಬಿಜೆಪಿಗೆ ಸಿಂಧೂರವನ್ನ ಕೊಡೋ ಯೋಗ್ಯತೆ ಇದೆಯಾ? ನಮಸ್ಕಾರ. ಪಹಲ್ಗಾಮ್ ಭಯೋತ್ಪಾದಕ ದಾಳಿಯ ನಂತರ ಭಾರತ ಪಾಕಿಸ್ತಾನ ಸಂಘರ್ಷ ಉಲ್ಬಣಗೊಂಡು ಕದನ ವಿರಾಮದ ಜೊತೆಗೆ ಕೊನೆಗೊಂಡಿದೆ. ಪಾಕ್ ವಿರುದ್ಧ ಭಾರತ ನಡೆಸಿದ ಆಪರೇಷನ್ ಸಿಂಧೂರ ಹೆಸರಿನ ಕಾರ್ಯಾಚರಣೆಯ ಬಗ್ಗೆ ರಾಷ್ಟ್ರವ್ಯಾಪ್ತಿ ಭಾರಿ ಚರ್ಚೆ ಆಗ್ತಾ ಇದೆ. ಕಾರ್ಯಾಚರಣೆಯನ್ನ ಪ್ರಧಾನಿ Narendra Modi ಅವರು ಭಾರತದ ಇತಿಹಾಸದಲ್ಲಿ ಅತಿ ದೊಡ್ಡ ಮತ್ತು ಅತ್ಯಂತ ಯಶಸ್ವಿ ಭಯೋತ್ಪಾದನಾ ವಿರೋಧಿ ಕಾರ್ಯಾಚರಣೆ ಅಂತ ಬಣ್ಣಿಸಿದ್ದಾರೆ. ತನ್ನ ದೇಹದಲ್ಲಿ ಹರಿತಾ ಇರೋದು ರಕ್ತ ಅಲ್ಲ, ಕುದಿತಾ ಇರೋ ಸಿಂಧೂರ ಅಂತ ಅಬ್ಬರಿಸಿದ್ದಾರೆ. ಆದಾಗ್ಯೂ ಕೂಡ ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯ ಯಶಸ್ಸಿನ ಬಗ್ಗೆ ಜಾಗತಿಕವಾಗಿ ಪ್ರಶ್ನೆಗಳು, ಸಂದೇಹಗಳು, ವಿಮರ್ಶೆಗಳು ವ್ಯಕ್ತ ಆಗ್ತಾನೆ ಇದ್ದಾವೆ. ಯಾವೊಬ್ಬ ಭಯೋತ್ಪಾದಕನನ್ನ ಸದೆ ಬಡಿಯದ, ಭಯೋತ್ಪಾದನೆಯನ್ನ ನಿರ್ನಾಮ ಮಾಡದ, ಕೇವಲ ಭಯೋತ್ಪಾದಕ ನೆಲೆ ಮೇಲೆ ದಾಳಿ ಮಾಡಿದ ಕಾರ್ಯಾಚರಣೆಯು ಸಂಪೂರ್ಣ ಯಶಸ್ವಿಗೊಂಡಿದೆ ಅಂತ ಹೇಳೋದಕ್ಕೆ ಹೇಗೆ ಸಾಧ್ಯ ಅನ್ನೋ ಪ್ರಶ್ನೆಗಳು ಕೇಳಿಬರ್ತಾ ಇದೆ. ಈ ಎಲ್ಲಾ ಗೊಂದಲಗಳ ನಡುವೆಯೂ ಆಪರೇಷನ್ ಸಿಂಧೂರವನ್ನ BJP ತನ್ನ ರಾಜಕೀಯ ಲಾಭಕ್ಕೆ ಪ್ರತಿ ಬಿಂದುವನ್ನ ಬಳಸ್ಕೊಳ್ತಾ ಇದೆ. ದೇಶದ ಪ್ರತಿ ಮನೆಗೂ ಸಿಂಧೂರವನ್ನ ತಲುಪಿಸೋ ಅಭಿಯಾನವನ್ನ BJP ಆರಂಭ ಮಾಡಿದೆ. ಪಹಲ್ಗಾಮ್ನಲ್ಲಿ 26 ಮಂದಿ ಹಿಂದೂಗಳನ್ನ ಭಯೋತ್ಪಾದಕರು ಹತ್ಯೆಗೈದ ಕಾರಣಕ್ಕೆ ಹಿಂದೂ ಮಹಿಳೆಯರ ಸಿಂಧೂರವನ್ನ ಅಳಿಸಿದಕ್ಕೆ ಪ್ರತಿಕಾರ ಅಂತ ಭಾರತ ನಡೆಸಿದ ಕಾರ್ಯಾಚರಣೆಗೆ ಆಪರೇಷನ್ ಸಿಂಧೂರ ಅಂತ ಹೆಸರಿಡಲಾಗಿತ್ತು. ಈಗ BJP ಮನೆ ಮನೆಗೆ ಸಿಂಧೂರವನ್ನ ಕಳಿಸ್ತಾ ಇದೆ. ಆದ್ರೆ ಹಿಂದೂ ಮಹಿಳೆಯರ ಸಿಂಧೂರದ ಬಗ್ಗೆ ಇಷ್ಟೆಲ್ಲ ಅಬ್ಬರದ ಮಾತನಾಡ್ತಾ ಇರೋ BJP ಅಷ್ಟೇ ಸ್ತ್ರೀ ವಿರೋಧಿ ಅನ್ನೋದು ಮರೆ ಮಾಚಲಾಗದ, ಬಚ್ಚಿಡಲಾಗದ ಸತ್ಯ. ಹೇಳಿ ಕೇಳಿ BJP RSS ಸಿದ್ಧಾಂತನೇ ಮನುವಾದ. ಮನು ಬರೆದ ಮನುಸ್ಮೃತಿನೇ ನಮ್ಮ ಸಂವಿಧಾನ ಅಂತ BJP RSS ಹೇಳ್ಕೊಳ್ತವೆ. ಭಾರತೀಯ ಸಂವಿಧಾನವನ್ನ ಬುಡಮೇಲು ಮಾಡಿ ಮನುಸ್ಮೃತಿಯನ್ನ ಜಾರಿಗೊಳಿಸಬೇಕು ಅನ್ನೋದೇ ಇವರ ಮೂಲ ಅಜೆಂಡಾ. BJP ಆರಾಧಿಸೋ ಮನುಸ್ಮೃತಿ ಮಹಿಳೆಯರನ್ನ ನಾಲ್ಕು ಗೋಡೆಗಳ ನಡುವಿನ ಬದುಕಿಗೆ ಸೀಮಿತಗೊಳಿಸಬೇಕು ಅಂತ ಹೇಳುತ್ತೆ. ಮಹಿಳೆ ತನ್ನ ಜೀವನದ ವಿವಿಧ ಹಂತಗಳಲ್ಲಿ ತನ್ನ ಗಂಡ, ತನ್ನ ತಂದೆ ಹಾಗೂ ಪುತ್ರನ ರಕ್ಷಣೆಯಲ್ಲಿಯೇ ಬದುಕಬೇಕು. ಆಕೆ ಸ್ವತಂತ್ರ ಆಗಿರೋದಕ್ಕೆ ಅರ್ಹಳಲ್ಲ. ವಿವಾಹ ಮಹಿಳೆಯ ಜೀವನದ ಅತ್ಯಂತ ಪ್ರಮುಖ ಭಾಗ. ಮಹಿಳೆ ಗಂಡನಿಗೆ ವಿಧೇಯಳಾಗಿ ಕುಟುಂಬದ ಕರ್ತವ್ಯಗಳನ್ನು ನಿರ್ವಹಣೆ ಮಾಡಬೇಕು. ಗಂಡನನ್ನ ದೇವರಂತೆ ಪೂಜಿಸಬೇಕು. ಮಹಿಳೆ ಆಸ್ತಿಗೆ ಒಡತಿಯಾಗೋದಕ್ಕೆ ಅರ್ಹಳಲ್ಲ. ಇನ್ನು ವಿಧವೆಯರು ಪುನರ್ವಿವಾಹ ಆಗಬಾರ್ದು ಅಂತ ಪ್ರತಿಪಾದಿಸುತ್ತೆ. ಇದೇ ಮನುವಾದಿ ಅಜೆಂಡಾದ ಭಾಗವಾಗಿಯೇ ಬಿಜೆಪಿಗರು ಈಗ ಮನೆ ಮನೆಗೆ ಸಿಂಧೂರವನ್ನ ಕಳಿಸಿ ಮಹಿಳೆಯರಿಗೆ ಗಂಡನಿಂದನೇ ನಿಮ್ಮ ಬದುಕು, ಸಿಂಧೂರನೇ ನಿಮ್ಮ ಜೀವ, ಜೀವಾಳ ಅನ್ನೋ ಸಂದೇಶ ರವಾನೆ ಮಾಡೋದಕ್ಕೆ ಮುಂದಾಗಿದೆ. ಸಿಂಧೂರ ಹಿಂದೂ ವೈವಾಹಿಕ ಬದುಕಿನ ಸಾಂಪ್ರದಾಯಿಕ ಸಂಕೇತವಾಗಿ ಕಾರ್ಯನಿರ್ವಹಣೆ ಮಾಡುತ್ತೆ. ಇದು ಮಹಿಳೆಯ ವೈಯಕ್ತಿಕ ಗುರುತನ್ನ ಮರೆಮಾಡಿ ಪಿತೃ ಪ್ರಧಾನ ಚೌಕಟ್ಟಿನೊಳಗೆ ದೂಡುತ್ತೆ. ಅದೇ ಚೌಕಟ್ಟನ್ನ ನೆನಪಿಸೋದಕ್ಕೆ BJP ಸಿಂಧೂರ ಕಳಿಸ್ತಾ ಇದೆ. ಮಹಿಳೆಯರ ಹಣೆಯ ಕುಂಕುಮವನ್ನ ರಕ್ಷಣೆ ಮಾಡ್ತೀವಿ ಅನ್ನೋ BJP ಅಥವಾ ಕೇಂದ್ರ ಸರ್ಕಾರದ ಉದ್ದೇಶ ಹಿಂದೂ ಪುರುಷರ ರಕ್ಷಣೆಯ ಆದ್ಯತೆಯನ್ನ ಸೂಚಿಸ್ತದೆ ಹೊರತು ಮಹಿಳೆಯರ ರಕ್ಷಣೆಯನ್ನಲ್ಲ. ಆದಾಗ್ಯೂ ಕೂಡ ಹಿಂದೂ ಮಹಿಳೆಯರ ಸಿಂಧೂರ ಕಸಿದುಕೊಂಡವರ ವಿರುದ್ಧ ನಡೆದ ಕಾರ್ಯಾಚರಣೆಯನ್ನ ಇಡೀ ಜಗತ್ತಿಗೆ ಇಬ್ಬರು ಮಹಿಳೆಯರು, ಭಾರತೀಯ ಸೇನೆಯ ಕರ್ನಲ್ ಸೋಫಿಯಾ ಖುರೇಶಿ ಮತ್ತು ವಿಂಗ್ ಕಮಾಂಡರ್ ವ್ಯೋಮಿಕಾ ಸಿಂಗ್ ವಿವರಿಸಿದರು. ಇದು ಮಹಿಳೆಯನ್ನ ಸಂಕೇತಿಸಿದ್ರು ಸೇನೆಯಲ್ಲಿನ ಮಹಿಳಾ ಅಧಿಕಾರಿಗಳಿಗೆ ಶಾಶ್ವತ ಆಯೋಗ ನೀಡುವುದಕ್ಕೆ BJP ಯ ವಿರೋಧ ಮತ್ತು ಮಹಿಳಾ ಅಧಿಕಾರಿಗಳನ್ನ ಶಾರೀರಿಕವಾಗಿ ಅನರ್ಹ ಅಂದಿರೋದನ್ನ ಎಂದಿಗೂ ಕೂಡ ಕ್ಷಮಿಸೋದಕ್ಕೆ ಆಗೋದಿಲ್ಲ. ಇದು ಕರ್ನಲ್ ಸೋಫಿಯಾ ಅವರನ್ನ ಮಧ್ಯಪ್ರದೇಶದ BJP ಸಚಿವ ವಿಜಯ್ ಶಾ ಅವರು ಭಯೋತ್ಪಾದಕರ ಸಹೋದರಿ ಅಂತ ಕರೆದ್ರು. ಈ ಹೇಳಿಕೆಯನ್ನ ತಮ್ಮ ಭಾಷಣದಲ್ಲಿ 3 ಬಾರಿ ಮತ್ತೆ ಮತ್ತೆ ಉಚ್ಚರಿಸಿದ್ದಾರೆ. ಭಾರತೀಯ ಸೇನೆಗಾಗಿ ದುಡಿತಾ ಇರೋ ಕರ್ನಲ್ ಸೋಫಿಯಾ ಅವರನ್ನ ಅವಮಾನಿಸಿದ್ರು. ಹರಿಯಾಣದ ಸಂಸದ ರಾಮಚಂದರ್ ಜಾಂಗ್ರಾ ಅವರು ಪಹಲ್ಗಾಮ್ನಲ್ಲಿ ಹಾಜರಿದ್ದ ಮಹಿಳೆಯರಿಗೆ ಧೈರ್ಯದ ಕೊರತೆ ಇದೆ ಅಂತ ದೂಷಿಸಿದ್ರು. ಕರ್ನಾಟಕದ BJP ನಾಯಕ, ವಿಧಾನ ಪರಿಷತ್ನ ವಿರೋಧ ಪಕ್ಷದ ಮುಖ್ಯ ಸಚೇತಕ ಎನ್ ರವಿಕುಮಾರ್ ಅವರು ಐಎಎಸ್ ಅಧಿಕಾರಿ ಫೌಜಿಯಾ ತರುನುಮ್ ಅವರನ್ನ ಪಾಕಿಸ್ತಾನದಿಂದ ಬಂದವರು ಅಂತ ನಿಂದಿಸಿದ್ರು. ಕೋಮುದ್ವೇಷ ಪ್ರಚೋದಿಸೋ ಹೇಳಿಕೆಯನ್ನ ನೀಡಿದ್ರು. ಈ ಮೂರೂ ಹೇಳಿಕೆಗಳು ಸ್ತ್ರೀ ದ್ವೇಷಿ ಮತ್ತು ಕೋಮುವಾದಿ ಹೇಳಿಕೆಗಳೇ ಆಗಿದ್ದಾವೆ. ಇನ್ನು ಇದೇ ಪಹಲ್ಗಾಮ್ ದಾಳಿಯ ನಂತರ ಭಾರತದಲ್ಲಿ ಮುಸ್ಲಿಂ ದ್ವೇಷ ವ್ಯಾಪಕವಾಗಿ ಹರಡ್ತಾ ಇದೆ. ಪಹಲ್ಗಾಮ್ ದಾಳಿಯಲ್ಲಿ ತನ್ನ ಪತಿ ಕ್ಯಾಪ್ಟನ್ ವಿಜಯ್ ನರ್ವಾಲ್ ಅವರನ್ನ ಕಳೆದುಕೊಂಡ ನವವಿವಾಹಿತೆ ಹಿಮಾಂಶಿ ನರ್ವಾಲ್ ಅವರು ಈ ಕೋಮು ದ್ವೇಷವನ್ನ ಖಂಡಿಸಿದ್ರು. ಆಪತ್ತಿನ ಸಮಯದಲ್ಲಿ ಕಾಶ್ಮೀರದ ಮುಸ್ಲಿಮರೇ ನಮಗೆ ನೆರವಾದ್ರು, ಅನಗತ್ಯವಾಗಿ ಕಾಶ್ಮೀರಿಗರನ್ನ ಮುಸ್ಲಿಮರನ್ನ ಗುರಿಯಾಗಿಸ್ಕೊಳ್ಬೇಡಿ ಅಂತ ಶಾಂತಿಗಾಗಿ ಕರೆ ಕೊಟ್ರು. ಅವರ ಈ ಕರೆಯ ಕಾರಣಕ್ಕಾಗಿಯೇ ಅವರನ್ನ ವಿಕೃತವಾಗಿ BJP ಬೆಂಬಲಿಗರು ಟ್ರೋಲ್ ಮಾಡಿದ್ರು. BJP ಯ ಹಿಂಬಾಲಕರು ಹಿಮಾಂಶಿಯವರ ನೋಟ, ಮೇಕಪ್ಗಳನ್ನ ಅಪಹಾಸ್ಯ ಮಾಡಿದ್ರು. ಆಕೆ JNUನಲ್ಲಿ ಓದಿದ್ದ ಸಂದರ್ಭದ ಚಿತ್ರಗಳನ್ನ ಹಂಚಿಕೊಂಡು ನಗರ ನಕ್ಸಲ್ ಅಂತ ಬಣ್ಣಿಸಿದ್ರು. ಆರಂಭದಲ್ಲಿ ಹಿಮಾಂಶಿಯವರ ಬಗ್ಗೆ ಸಹಾನುಭೂತಿ ತೋರಿದವರೇ ಕೋಮುದ್ವೇಷವನ್ನ ಖಂಡಿಸಿದ್ದಕ್ಕಾಗಿ ಆಕೆಯ ವಿರುದ್ಧ ವಿಕೃತ ದಾಳಿಯನ್ನ ಮಾಡಿದ್ರು. ಇದು BJP ಸೂಚಿಸೋ ಮನುವಾದದ ಮತ್ತೊಂದು ಮುಖವಾಡದ ಸಂಕೇತ ಆಗಿತ್ತು. ಆಪರೇಷನ್ ಸಿಂಧೂರದ ಸುತ್ತಲಿನ ಚರ್ಚೆಯ ಹೊರತಾಗಿಯೂ BJP ಸ್ತ್ರೀ ದ್ವೇಷಕ್ಕೆ ಹತ್ತಾರು ಉದಾಹರಣೆಗಳಿದ್ದಾವೆ. ಇತ್ತೀಚೆಗೆ ದೆಹಲಿ ನ್ಯಾಯಾಲಯ ಭಾರತೀಯ ಕುಸ್ತಿ ಫೆಡರೇಷನ್ ಮಾಜಿ ಮುಖ್ಯಸ್ಥ, BJP ಯ ಮಾಜಿ ಸಂಸದ ಬ್ರಿಜ್ ಭೂಷಣ್ ಶರಣ್ ಸಿಂಗ್ ವಿರುದ್ಧದ ಪೋಕ್ಸೋ ಪ್ರಕರಣವನ್ನು ರದ್ದುಗೊಳಿಸಿದೆ. ಆದಾಗ್ಯೂ ಲೈಂಗಿಕ ದೌರ್ಜನ್ಯದ ಪ್ರಕರಣಗಳು ಮುಂದುವರೆದಿದ್ದಾವೆ. 2023ರ ಜನವರಿಯಲ್ಲಿ ವಿನೇಶ್ ಫೋಗಟ್, ಸಾಕ್ಷಿ ಮಲಿಕ್ ಮತ್ತು ಬಜರಂಗ್ ಪೂನಿಯಾ ಸೇರಿದಂತೆ ಭಾರತದ ಹಲವಾರು ಮಹಿಳಾ ಕುಸ್ತಿಪಟುಗಳು ಬ್ರಿಜ್ ಭೂಷಣ್ ವಿರುದ್ಧ ಲೈಂಗಿಕ ಕಿರುಕುಳ ಆರೋಪವನ್ನ ಮಾಡಿದ್ರು. ಬ್ರಿಜ್ ಭೂಷಣ್ ಅವರು ಅಪ್ರಾಪ್ತ ವಯಸ್ಕರು ಸೇರಿದಂತೆ ಹಲವಾರು ಮಹಿಳಾ ಕುಸ್ತಿಪಟುಗಳಿಗೆ ಲೈಂಗಿಕ ಕಿರುಕುಳವನ್ನ ನೀಡಿದ್ದಾರೆ, ಮಾತಾಡಿದವರನ್ನ ಬೆದರಿಸಿದ್ದಾರೆ, ದೂರುಗಳನ್ನ ನಿಗ್ರಹಿಸೋದಕ್ಕೆ WFI ಅಧ್ಯಕ್ಷರಾಗಿ ತಮ್ಮ ಸ್ಥಾನವನ್ನ ದುರುಪಯೋಗ ಪಡಿಸಿಕೊಂಡಿದ್ದಾರೆ ಅಂತ ಆರೋಪ ಮಾಡಿದ್ರು. ಬ್ರಿಜ್ ಭೂಷಣ್ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ ದೆಹಲಿಯಲ್ಲಿ ಅನಿರ್ದಿಷ್ಟಾವಧಿ ಧರಣಿಯನ್ನು ಕೂಡ ನಡೆಸಿದ್ರು. ಆದರೆ ತನ್ನ ಹೊಣೆಗಾರಿಕೆಯನ್ನ ಮರೆತ BJP ಯ ಉನ್ನತ ನಾಯಕತ್ವ ಮೌನಕ್ಕೆ ಶರಣಾಯಿತು. ಇಷ್ಟು ಮಾತ್ರ ಅಲ್ಲ, ಪ್ರತಿಭಟನಾ ನಿರತ ಮಹಿಳಾ ಕುಸ್ತಿಪಟುಗಳ ಮೇಲೆ ದೆಹಲಿ ಪೊಲೀಸರಿಂದ ಹಲ್ಲೆ, ದೌರ್ಜನ್ಯ ಕೂಡ ನಡೀತು. ಪ್ರತಿಭಟನೆಯನ್ನ ಹತ್ತಿಕ್ಕೋದಕ್ಕೆ ಯತ್ನ ಕೂಡ ಆಯಿತು. ಮಹಿಳಾ ಕುಸ್ತಿಪಟುಗಳನ್ನ ಅಮಾನವೀಯವಾಗಿ ನಡೆಸ್ಕೊಂಡಿದ್ದು ಮಾತ್ರ ಅಲ್ಲದೆ, ಕಥುವಾದಲ್ಲಿ ಅಪ್ರಾಪ್ತ ಬಾಲಕಿ ಆಶಿಫಾ ಬಾನು ಮೇಲಿನ ಅತ್ಯಾಚಾರ ಕೊಲೆ ಪ್ರಕರಣದಲ್ಲಿ ಆರೋಪಿಯ ಪರವಾಗಿ BJP ಯ ಸಂಸದ ಶಾಸಕರು ಪ್ರತಿಭಟನಾ ಮೆರವಣಿಗೆಯನ್ನು ನಡೆಸಿದರು. ಉನ್ನಾವೋದಲ್ಲಿ 2017ರಲ್ಲಿ ನಡೆದಿದ್ದ ದಲಿತ ಬಾಲಕಿಯ ಮೇಲಿನ ಅತ್ಯಾಚಾರ ಪ್ರಕರಣದಲ್ಲಿ BJP ಶಾಸಕ ಕುಲ್ದೀಪ್ ಸಿಂಗ್ ಸೆಂಗಾರ್ ಆರೋಪಿಯಾಗಿದ್ದ. ಆದರೆ ಆತನ ವಿರುದ್ಧ BJP ಯಾವುದೇ ಕ್ರಮವನ್ನು ಕೈಗೊಳ್ಳಲಿಲ್ಲ. ಆದಾಗ್ಯೂ ಪ್ರಕರಣವನ್ನ ಮುಚ್ಚಿ ಹಾಕೋದಕ್ಕೆ ಆತನ ಬೆಂಬಲಿಗರು ಸಂತ್ರಸ್ತ ಬಾಲಕಿಯ ಕುಟುಂಬದ ಮೇಲೆ ನಿರಂತರವಾಗಿ ದಾಳಿಯನ್ನು ನಡೆಸಿದ್ರು. ಆಕೆಯ ಕುಟುಂಬಸ್ಥರನ್ನ ಕೊಂದ್ರು ಅನ್ನೋ ಆರೋಪಗಳು ಕೂಡ ಇದ್ದಾವೆ. BJP ಯ ನಾಯಕ ಕೈಲಾಶ್ ವಿಜಯವರ್ಗೀಯ ಅವರು ಮಹಿಳೆಯ ಉಡುಪಿನ ಬಗ್ಗೆ ತುಚ್ಛ ಹೇಳಿಕೆಯನ್ನ ನೀಡಿದರು. ಅವರು ಪಾಶ್ಚಿಮಾತ್ಯ ಉಡುಪುಗಳನ್ನ ಧರಿಸೋ ಮಹಿಳೆಯರನ್ನ ಶೂರ್ಪನಖಿಯರು ಅಂತ ಕರೆದಿದ್ರು. ಇನ್ನು 2025ರ ದೆಹಲಿ ವಿಧಾನಸಭಾ ಚುನಾವಣೆಯ ವೇಳೆ BJP ನಾಯಕ ರಾಮೇಶ್ ಬಿಧೋರಿ ಅವರು ಕಲ್ಕಾಜಿ ಪ್ರದೇಶದ ರಸ್ತೆಗಳನ್ನ ಪ್ರಿಯಾಂಕಾ ಗಾಂಧಿಯ ಕಾಲುಗಳಂತೆ ನಿರ್ಮಾಣ ಮಾಡ್ತೇವೆ ಅಂತ ಸೆಕ್ಸಿಯಸ್ಟ್ ಹೇಳಿಕೆಯನ್ನ ನೀಡಿ BJP ಯ ಕೊಳಕು ಮನಸ್ಥಿತಿಯನ್ನ ಹೊರಹಾಕಿದ್ರು. ಇಂತಹ ಹಲವಾರು ನಿದರ್ಶನಗಳು BJP ಯಲ್ಲಿರೋ ಸ್ತ್ರೀ ವಿರೋಧಿ ಧೋರಣೆಯನ್ನ ಸೂಚಿಸ್ತವೆ. ಸ್ತ್ರೀ ವಿರೋಧಿ ಮತ್ತು ಸಿನಿಕತನದ ಶೋಷಣೆಯ ಕಲೆಯು BJP ಯಲ್ಲಿನೇ ಆಳವಾಗಿನೇ ಬೇರೂರಿದೆ. ಅದನ್ನ ತೊಳೆದುಕೊಳ್ಳೋದಕ್ಕೆ BJP ಸಿದ್ಧ ಆಗಿಲ್ಲ. ಅದ್ರ ಬದಲಿಗೆ ಮಹಿಳೆಯರಿಗೆ ಸಿಂಧೂರವನ್ನ ಕೊಡೋದಕ್ಕೆ ಮುಂದಾಗಿದೆ. ಇದು ಆಪರೇಷನ್ ಸಿಂಧೂರವನ್ನ ರಾಜಕೀಯೀಕರಣಗೊಳಿಸೋ ಹಿಂದಿನ ಕಟು ಸತ್ಯ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.